ಅಯ್ಯೋ ಅಪ್ಪ, ಏಟಾಯ್ತಾ? ಸ್ವಲ್ಪ ನೋಡ್ಕೊಂಡು ಹುಷಾರಾಗಿ ಓಡಾಡಿ ಅಂತ ಎಷ್ಟು ಸತಿ ಹೇಳಿದೆ ನಿಮ್ಗೆ. ನಿಮ್ಗೆ ಸಕ್ಕರೆ ಕಾಯಿಲೆ ಇದೆ, ಟೈಮಿಗೆ ಸರಿಯಾಗಿ ಔಷಧಿ ತಗೊಳ್ತಿದ್ದೀರಾ ತಾನೆ? ರಕ್ತದಲ್ಲಿರೋ ಸಕ್ಕರೆ ಅಂಶ ಕಂಟ್ರೋಲ್ ಮಾಡಿಲ್ಲ ಅಂದ್ರೆ ಒಂದು ಸಣ್ಣ ಗಾಯನೂ ವಾಸಿ ಆಗಕ್ಕೆ ತುಂಬಾ ಸಮಯ ತಗೊಳುತ್ತೆ. ಆರಾಮಾಗಿ ಕೂತ್ಕೊಳ್ಳಿ. ಅಬ್ಬಾ, ಸದ್ಯ ಗಾಯ ಏನಾಗಿಲ್ಲ. ನಾನು ಇಷ್ಟು ದಿನ ಮನೇಲಿ ಇರ್ಲಿಲ್ಲ ಅಂತ ನೀವು ನಿಮ್ಮ ಪಾದಗಳ ಬಗ್ಗೆ ಸರಿಯಾಗಿ ಕೇರ್ ಮಾಡಿಲ್ಲ ಅಂತ ಗೊತ್ತು ನಂಗೆ.
ಇಲ್ಲ ಮಗಳೇ, ನೋಡ್ಕೊಳ್ತಾ ಇದ್ದೀನಿ. ಹಾಗೆ ಆ 4C ವಿಧಾನ ಕೂಡ ನಿಯಮಿತವಾಗಿ ಫಾಲೋ ಮಾಡ್ತಾ ಇದ್ದೀನಿ.
ಸರಿ, ಹಾಗಾದ್ರೆ 4 Cಗಳು ಯಾವ್ಯಾವು ಅಂತ ಹೇಳಿ ನೋಡೋಣ.
ಹಾಂ, ಚೆಕ್, ಕ್ಲೀನ್, ಕ್ಲಿಪ್ ಮತ್ತು
4 Cಸ್ಗಳು ಯಾವ್ಯಾವೆಂದರೆ ಚೆಕ್, ಕ್ಲೀನ್, ಕ್ಲಿಪ್ ಮತ್ತು ಕೇರ್.
ಹಾಂ.
ಮೊದಲು ಚೆಕ್ ಅಂದರೆ ಪರೀಕ್ಷೆ. ಪ್ರತಿದಿನ ತಪ್ಪದೇ ಕನ್ನಡಿ ಬಳಸಿ ಉಗುರು ಅಥವಾ ಪಾದಗಳಲ್ಲಿ ಯಾವುದೇ ರೀತಿಯ ಗಾಯ, ಕೆಂಪಾಗುವಿಕೆ, ಊತ, ಹುಣ್ಣು, ಗುಳ್ಳೆ, ಗಂಟು, ಕಲ್ಲೊತ್ತು ಅಥವಾ ಚರ್ಮದ ಬಣ್ಣದಲ್ಲಿ ಏನಾದರೂ ಬದಲಾವಣೆ ಇದೆಯಾ ಪರೀಕ್ಷಿಸಿ. 2, ಕ್ಲೀನ್ ಅಂದ್ರೆ ಸ್ವಚ್ಛತೆ. ನೀರಿನಲ್ಲಿ ಸೋಪ್ ಹಾಕಿ ಪಾದಗಳನ್ನು ನಿಧಾನವಾಗಿ ಸ್ವಚ್ಛಗೊಳಿಸಬೇಕು. ಯಾವತ್ತೂ ಬಿಸಿ ನೀರು ಬಳಸಬೇಡಿ. ಪಾದಗಳು ಒಣಗಿರುವಂತೆ ನೋಡಿಕೊಳ್ಳಿ. 3, ಕ್ಲಿಪ್ ಅಂದರೆ ಉಗುರು ಕತ್ತರಿಸಿಕೊಳ್ಳುವುದು. ಕಾಲ್ಬೆರಳ ಉಗುರು ಎಚ್ಚರಿಕೆಯಿಂದ ಕತ್ತರಿಸಲು ಯಾವಾಗಲೂ ನೇಲ್ ಕಟರ್ ಬಳಸಿ. ಚರ್ಮಕ್ಕೆ ತುಂಬಾ ಹತ್ತಿರವಾಗಿ ಕತ್ತರಿಸಬೇಡಿ. ಬ್ಲೇಡ್, ಕತ್ತರಿ ಅಥವಾ ಚಾಕು ಬಳಸಬೇಡಿ. 4, ಕೇರ್ ಅಂದ್ರೆ ಪಾದಗಳು ಮೃದುವಾಗಿರುವಂತೆ ನೋಡಿಕೊಳ್ಳುವುದು. ಎಣ್ಣೆ, ಪೆಟ್ರೋಲಿಯಂ ಜೆಲ್ಲಿ ಅಥವಾ ಲೋಷನ್ ಬಳಸಿ ನಿಮ್ಮ ಪಾದಗಳನ್ನು ಮೃದುವಾಗಿಟ್ಟುಕೊಳ್ಳಿ. ನೆನಪಿರಲಿ, ರಾಸಾಯನಿಕ ವಸ್ತು, ಕ್ಯಾಪ್ ಅಥವಾ ಬ್ಲೇಡ್ ಬಳಸಿ ಊತ ಅಥವಾ ಗಂಟಾಗಿರುವ ಚರ್ಮವನ್ನು ನೀವಾಗೆ ತೆಗೆದುಹಾಕಬೇಡಿ. ಗುಳ್ಳೆಯನ್ನು ಒಡೆಯಬೇಡಿ. ಹೆಚ್ಚು ಕಾಲ ಕುಳಿತಿದ್ದರೆ ರಕ್ತದ ಹರಿವು ಹೆಚ್ಚಿಸಲು ನಿಮ್ಮ ಪಾದಗಳನ್ನು ಹೀಗೆ ಮೇಲಕ್ಕೆ ಇಟ್ಟುಕೊಳ್ಳಿ ಮತ್ತು ಆಗಾಗ ನಿಮ್ಮ ಕಾಲ್ಬೆರಳುಗಳನ್ನು ಅಲ್ಲಾಡಿಸಿ. ಅಪ್ಪ, ನೀವು ಮನೇಲಿ ಚಪ್ಪಲಿ ಹಾಕದೇನೆ ಮರ್ತು ಬಿಟ್ಟಿದ್ದೀರಾ. ಯಾವಾಗ್ಲೂ ಮನೇಲಿ ಆರಾಮಾಗಿರೋ ಚಪ್ಪಲಿ ಹಾಕ್ಬೇಕು ಅಥವಾ ಶೂ ಅನ್ನು ಸಾಕ್ಸ್ನೊಂದಿಗೆ ಹಾಕೊಳ್ಳೋದು ಒಳ್ಳೇದು. ಇದು ಮನೆ ಒಳಗಡೆ ಹಾಕೋ ಚಪ್ಪಲಿ, ಇದು ಹೊರಗಡೆ ಓಡಾಡಕ್ಕೆ ಹಾಕೊಳ್ಳೋ ಚಪ್ಪಲಿ. ಇದರಲ್ಲಿ ಅಡ್ಜಸ್ಟಬಲ್ ಸ್ಟ್ರಾಪ್ ಇದೆ. ತಳ ಗಟ್ಟಿಯಾಗಿದ್ದು ಪಾದಕ್ಕೆ ಮೃದುವಾಗಿದೆ. ಮನೆ ಒಳಗೆ ಹಾಗೂ ಹೊರಗೆ ಹಾಕೊಳ್ಳೋಕೆ ಬೇರೆ ಬೇರೆ ಪಾದರಕ್ಷೆ ಇಟ್ಕೊಂಡ್ರಾಯ್ತು. ಸ್ವಚ್ಛತೆ ಬಗ್ಗೆ ಚಿಂತೆನೇ ಬೇಡ.
ಚಿಂತೆ ಬೇಡ ಮಗಳೇ, ನಾನು ನನ್ನ ಪಾದಗಳ ಬಗ್ಗೆ ಪೂರ್ತಿ ಕಾಳಜಿ ವಹಿಸ್ತೀನಿ. ಅಯ್ಯೋ, ಪಕ್ಕಾ ಪ್ರಾಮಿಸ್.
ನನ್ನ ಮಗಳು ಪಿಂಕಿ ನನ್ನನ್ನು ನೋಡ್ಕೊಳ್ತಿರೋದಕ್ಕೆ ನಾನು ತುಂಬ ಪುಣ್ಯ ಮಾಡಿದ್ದೀನಿ. ಪಾದಗಳ ಬಗ್ಗೆ ಕಾಳಜಿ ವಹಿಸಲಿಲ್ಲ ಅಂದರೆ ನನಗೆ ಡಯಾಬಿಟಿಕ್ ಫುಟ್ ಆಗಬಹುದು. ಅದರಿಂದ ಜ್ವರ ಬರಬಹುದು, ವಾಸಿ ಆಗದೆ ಇರೋ ಗಾಯ ಆಗಬಹುದು, ನೋವಿನ ಜೊತೆಗೆ ಪಾದಗಳ ಶೇಪ್ ಕೂಡ ಚೇಂಜ್ ಆಗಬಹುದು. ಕಾಯಿಲೆ ಬರೋ ಮುಂಚೆನೆ ಅದು ಬರದೇ ಇರೋ ಹಾಗೆ ನೋಡ್ಕೊಳ್ಳೋದು ತುಂಬ ಮುಖ್ಯ. ನನ್ನ ಗೆಳೆಯ ಹೀಗೆ ಡಯಾಬಿಟಿಕ್ ಫುಟ್ ಬಗ್ಗೆ ಕಾಳಜಿ ವಹಿಸದೆ ಸೋಂಕು ಹೆಚ್ಚಾಗಿ ಕೊನೆಗೆ ಅವನ ಜೀವ ಉಳಿಸೋಕೆ ಡಾಕ್ಟರ್ ಅವನ ಕಾಲನ್ನೇ ಕತ್ತರಿಸಬೇಕಾಯ್ತು. ಇಂತಹ ಪರಿಸ್ಥಿತಿ ಬರಬಾರದೆಂದರೆ ನಾವು ಪ್ರತಿದಿನ ತಪ್ಪದೆ 4 C's ವಿಧಾನವನ್ನು ಅನುಸರಿಸಬೇಕು. ರಕ್ತದಲ್ಲಿನ ಸಕ್ಕರೆ ಅಂಶವನ್ನು ನಿಯಂತ್ರಣದಲ್ಲಿಡಲು ಪ್ರತಿದಿನ ವ್ಯಾಯಾಮ ಮತ್ತು ಸರಿಯಾದ ಆಹಾರ ಕ್ರಮವನ್ನು ಪಾಲಿಸಿ. ತಂಬಾಕು ಮತ್ತು ಮದ್ಯ ಸೇವನೆಯನ್ನು ಮಾಡಬೇಡಿ. ಈ ಹಿಂದೆ ನಿಮಗೆ ಪಾದದ ಸಮಸ್ಯೆ ಆಗಿದ್ದಲ್ಲಿ ಪ್ರತಿ 3 ತಿಂಗಳಿಗೊಮ್ಮೆ ಪರೀಕ್ಷೆ ಮಾಡಿಸಿಕೊಳ್ಳಿ ಮತ್ತು ಪಾದದ ಯಾವುದೇ ಸಮಸ್ಯೆ ಇಲ್ಲದಿದ್ದರೂ ಸಹ ವರ್ಷಕ್ಕೊಮ್ಮೆ ಸಕ್ಕರೆ ಅಂಶದ ಪರೀಕ್ಷೆಯೊಂದಿಗೆ ಪಾದದ ಸಂಪೂರ್ಣ ಪರೀಕ್ಷೆಯನ್ನು ಮಾಡಿಸಿಕೊಳ್ಳಿ. ನೆನಪಿರಲಿ, ರಕ್ತದ ಪರೀಕ್ಷೆಯನ್ನು ಆಶಾ ಕಾರ್ಯಕರ್ತೆಯರು ಅಥವಾ ಸರ್ಕಾರಿ ಆಸ್ಪತ್ರೆಯಲ್ಲಿ ಸಂಪೂರ್ಣ ಉಚಿತವಾಗಿ ಮಾಡಿಸಿಕೊಳ್ಳಬಹುದು. ನಿಮಗೆ 5-6 ದಿನಗಳಾದರೂ ವಾಸಿಯಾಗದ ಗಾಯ ಇದ್ದರೆ ಅಥವಾ ನಿಮ್ಮ ಪಾದಗಳಲ್ಲಿ ಈ ರೀತಿಯ ಚಿಹ್ನೆಗಳು ಕಂಡುಬಂದರೆ, ಅಂದರೆ ಚರ್ಮದ ಬಣ್ಣ ಬದಲಾಗುವುದು, ಕೀವು ಅಥವಾ ದುರ್ವಾಸನೆ, ಹೆಚ್ಚುತ್ತಿರುವ ನೋವು ಅಥವಾ ಜ್ವರ ಇದ್ದರೆ ತಡ ಮಾಡದೆ ಹತ್ತಿರದ ಆಸ್ಪತ್ರೆಗೆ ಹೋಗಿ.